ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಾ ಪ್ರಕರಣದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಬಿಐ ಕುಣಿಕೆಯಲ್ಲಿ ಸಿಕ್ಕಿಸುವ ಯತ್ನ ನಡೆದಿದೆಯಾ? ಸಿಬಿಐ ಕುಣಿಕೆಯಲ್ಲಿ ಸಿಕ್ಕಿಸುವ ಮೂಲಕ ಅವರನ್ನು ರಾಜಕೀಯ ಬಲಿಪಶುವನ್ನಾಗಿ ಮಾಡುವಂತಹ ಪ್ರಯತ್ನ ನಡೆದಿದೆಯಾ? ಇಂಥದ್ದೊಂದು ವಿದ್ಯಮಾನ karnataka ದಲ್ಲಿ ಆರಂಭ ಆಗಿದೆ. ಅಂದ್ರೆ ಲೋಕಾಯುಕ್ತ ತನಿಖೆಯ ವ್ಯಾಪ್ತಿಯಿಂದ ಮೂಡಾ ಹಗರಣವನ್ನು ಹೊರತಂದು ಈ ವಿಚಾರಣೆಯನ್ನ ಸಿಬಿಐ ಕೈಗೆ ಕೊಟ್ಟು ಆ ಮೂಲಕವಾಗಿ ಸಿದ್ದರಾಮಯ್ಯನವ್ರನ್ನ ಸಿಬಿಐ ವಶಕ್ಕೆ ಪಡೆಯುವಂತಹ ಯತ್ನಕ್ಕೆ ಜಯ ಸಿಗುತ್ತಾ? ಇದು ಇದೀಗ ಬಹುಚರ್ಚಿತವಾದಂತಹ ಸಂಗತಿಯಾಗಿದ್ದು, ಇದೀಗ ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮೂಡಾ ವಿವಾದಕ್ಕೆ ಹೊಸ ತಿರುವು ಕೊಡುವಂತಹ ವಿದ್ಯಮಾನ ನಡೀತಾ ಇದೆ. ಏನಿದು ಹೊಸ ತಿರುವು? ಆಯ್ತು, ಹೈಕೋರ್ಟ್ ಅಲ್ಲಿ ಬಂತು. ಹೈಕೋರ್ಟ್ ಅಲ್ಲಿ ರಾಜ್ಯಪಾಲರು ಕೊಟ್ಟಿರುವಂತಹ ಆದೇಶವನ್ನ ಹೈಕೋರ್ಟ್ ಎತ್ತಿಡಿತು. ಹಾಗೇನೆ ಅದ ನಂತರ ಜನಪ್ರತಿನಿಧಿಗಳ ನ್ಯಾಯಾಲಯ ಇದೀಗ ಲೋಕಾಯುಕ್ತ ಕೋರ್ಟಿಗೆ ಆದೇಶವನ್ನ ಕೊಟ್ಟಿದೆ. ಇದನ್ನ ಮೊಕದ್ದಮೆಯನ್ನ ಎಫ್ಐಆರ್ ಅನ್ನ ದಾಖಲು ಮಾಡಿ ಅನ್ನುವ ಆದೇಶವನ್ನ ಕೊಟ್ಟಿದೆ. ಇದರಲ್ಲಿ A1 Siddaramaiah, A2 ಅವರ ಪತ್ನಿ ಶ್ರೀಮತಿ ಪಾರ್ವತಮ್ಮ, A3 ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, A4 ಜಮೀನನ್ನ ಮಾಡಿದಂತಹ ದೇವರಾಜು ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿದೆ. ನಂತರ ಲೋಕಾಯುಕ್ತ ಮುಂದೆ ಇದರ ಪ್ರಕಾರ, ಈ ಡೈರೆಕ್ಷನ್ಸ್ ಪ್ರಕಾರ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ಅವರು ಮೈಸೂರು ಲೋಕಾಯುಕ್ತ SP Udesh ಅಂತಿದ್ದಾರೆ, ಅವರು ತನಿಖೆಯನ್ನ ಮಾಡ್ತಾರೆ ಅನ್ನುವ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಇದು ಈಗ ಸದ್ಯಕ್ಕೆ ಕಂಡು ಬರ್ತಂತಹ ವಾತಾವರಣ. ಹಾಗಾದ್ರೆ ಸಿಬಿಐ ಎಲ್ಲಿಂದ ಬಂತು? ಲೋಕಾಯುಕ್ತ ತನಿಖೆ ನಡೆಸಿದ ಮೇಲೆ ಸಿಬಿಐ ಯಾಕೆ ಬಂತು? ಇದು ಪ್ರಶ್ನೆ. ಈಗ ಆಲ್ರೆಡಿ ಆರ್ಗ್ಯುಮೆಂಟ್ ಶುರುವಾಗಿದೆ, ವಾದ ಶುರುವಾಗಿದೆ. ಇದೀಗ ಆರೋಪಿಯೇ ಸಿದ್ದರಾಮಯ್ಯ, ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಲೋಕಾಯುಕ್ತ ಮತ್ತು ಲೋಕಾಯುಕ್ತದ ಪೊಲೀಸರು ಅವರ ಕೈ ಕೆಳಗೆ ಬರ್ತಾರೆ. ಹೀಗಿರಬೇಕಾದ್ರೆ ಮುಖ್ಯಮಂತ್ರಿಯಂತಹ ಪ್ರಭಾವಿ ಹುದ್ದೆಯಲ್ಲಿ ಇರುವಂತಹ ಆರೋಪಿ ತನ್ನ ಕೈ ಕೆಳಗೆ ಬರುವಂತಹ ಪೊಲೀಸರ ಮೇಲೆ ಪ್ರಭಾವ ಬೀರ್ಬಹುದಲ್ವಾ? ಈ ತನಿಖೆ ನಿಷ್ಪಕ್ಷಪಾತವಾಗಿ ಆಗಲ್ಲ ಎನ್ನುವಂತಹ ಒಂದು ಆರ್ಗ್ಯುಮೆಂಟ್ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಇದನ್ನ ರಾಜ್ಯ ಸರ್ಕಾರದ ವ್ಯಾಪ್ತಿಯಿಂದ ಹೊರತಂದು ತನಿಖೆಯನ್ನ ನಡೆಸಿ ಒಂದು ರೀತಿಯಲ್ಲಿ ಒಂದು ರಾಜಕೀಯ ಅಸ್ತ್ರವಾಗಿ Congress ವಿರುದ್ಧ ಬಳಸುವಂತಹ ಯತ್ನ, ಪೊಲಿಟಿಕಲ್ ತಂತ್ರ, ಪೊಲಿಟಿಕಲ್ ಸ್ಟ್ರಾಟಜಿ BJP. ಎಲ್ರಿಗೂ ಕೂಡ ಗೊತ್ತು ಸಿಬಿಐ ಇತ್ತೀಚಿನ ವರ್ಷಗಳಲ್ಲಿ ಹೇಗೆ ಬಳಕೆ ಆಗ್ತಿದೆ ಅಂತ ಹೇಳ್ಬಿಟ್ಟು. ನೈತಿಕ ದೃಷ್ಟಿಯಿಂದ ಸರಿ, ಒಬ್ಬ ಸಿಎಂ ಹುದ್ದೆಯಲ್ಲಿರ್ತಾರೆ, ಅವ್ರ ಕೈ ಕೆಳಗೆ ಬರುವಂತಹ ಪೊಲೀಸ್ನರಿಂದ ಎಂಕ್ವೈರಿ ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಒಂದು ಪ್ರಶ್ನೆ ಇದ್ದೇ ಇದೆ. ಆದ್ರೂ ಕೂಡ ಸಿಬಿಐ ತರುವುದರ ಹಿಂದಿನ ಉದ್ದೇಶ ಸಿಬಿಐ ಫೇರಾ?
ಇಲ್ಲ. ಇತ್ತೀಚಿನ ಕೆಲವು ತನಿಖೆಗಳಿಂದ ಅದು ವ್ಯಕ್ತ ಆಗುತ್ತೆ. ಹಾಗಾದ್ರೆ ಸಿಬಿಐ ಎಂಕ್ವೈರಿ ಹೇಗ್ ಸಾಧ್ಯ? ಲೋಯರ್ ಕೋರ್ಟ್ ಅಲ್ಲಂತೂ, ಅಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಂತೂ ಸಿಬಿಐ ಎಂಕ್ವೈರಿ ಕೊಡೋದಕ್ಕೆ ಆ ನ್ಯಾಯಾಲಯಕ್ಕೆ ಪವರ್ ಇಲ್ಲ. ಹಾಗಾದ್ರೆ ಕೊಡಬೇಕಾಗಿರೋರು ಯಾರು ಸಿಬಿಐ ಎಂಕ್ವೈರಿ? ಒಂದು, ಹೈಕೋರ್ಟಿಗೆ ಮನವಿ ಮಾಡಬೇಕು, ಹೈಕೋರ್ಟಿಗೆ ಕನ್ವಿನ್ಸ್ ಮಾಡಬೇಕು. ರಾಜ್ಯ ಸರ್ಕಾರದ ಕೈ ಕೆಳಗೆ ಬರುತ್ತೆ, ಪೊಲೀಸ್ನವರು ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲೇ ಇರ್ತಾರೆ, ಆದ್ದರಿಂದ ನಿಷ್ಪಕ್ಷಪಾತ ತನಿಖೆ ನಡೆಯಲ್ಲ ಅಂತ ಹೈಕೋರ್ಟ್ಗೆ ಕನ್ವಿನ್ಸ್ ಮಾಡಬೇಕು. ರಾಜ್ಯ ಸರ್ಕಾರ ಹೇಳುತ್ತೆ ಲೋಕಾಯುಕ್ತ ರಾಜ್ಯ ಸರ್ಕಾರದ ಕೈ ಕೆಳಗೆ ಬರುವ ಸಂಸ್ಥೆ ಅಲ್ಲ, ಪ್ರತ್ಯೇಕ ಸಂಸ್ಥೆ, ಅಲ್ಲಿ ನ್ಯಾಯಮೂರ್ತಿಗಳು ಇರ್ತಾರೆ ಅಂತ ಕನ್ವಿನ್ಸ್ ಮಾಡ್ತಾರೆ, ಅವರನ್ನು ಬಿಡೋದಿಲ್ಲ. ಆದ್ದರಿಂದ ಇದನ್ನ ಸಿಬಿಐ ವ್ಯಾಪ್ತಿಗೆ ತಂದು ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಅಸ್ತ್ರವನ್ನಾಗಿ Congress ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಬೀಳಿಸುವಂತಹ ಯತ್ನ ನಡೆದಿದೆ. ಇದು ಒಂದು ಡೆವಲಪ್ಮೆಂಟ್. ಆದ್ದರಿಂದಲೇ ನಾಟಕೀಯ ವಿದ್ಯಮಾನದಲ್ಲಿ ಬೆಂಗಳೂರಿನಲ್ಲಿ ಇವತ್ತು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ತರಾತುರಿಯಲ್ಲಿ ಈ ಹಿಂದಿನ ಸರ್ಕಾರ, BJP ಸರ್ಕಾರ ಸಿಬಿಐ ಎಂಕ್ವೈರಿಗೆ ಕೊಟ್ಟಿದ್ದಂತಹ ಬ್ಲಾಂಕೆಟ್ ಪರ್ಮಿಷನ್ ಅನ್ನ ರಾಜ್ಯ ಸರ್ಕಾರ ವಾಪಸ್ ಪಡ್ಕೊಂಡಿದೆ. ಇದು ಮೇಜರ್ ಡೆವಲಪ್ಮೆಂಟ್. ಅಂದ್ರೆ ಇಲ್ಲಿ ಮೂಡಾ ಪ್ರಕರಣ ಅಷ್ಟೇ ಅಲ್ಲ, ವಾಲ್ಮೀಕಿ ಪ್ರಕರಣವನ್ನೂ ಕೂಡ ಸಿಬಿಐ ತನಿಖೆ ವ್ಯಾಪ್ತಿಯಲ್ಲಿ, ಸಂಪೂರ್ಣವಾಗಿ ಸಿಬಿಐ ತನಿಖೆ ವ್ಯಾಪ್ತಿಯಲ್ಲಿ ತರುವಂತಹ ಯತ್ನ ನಡೆದಿದೆ ಎನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಯಿತು. ಅಂದ್ರೆ ಮೊದಲು BJP ಸರ್ಕಾರ ಇದ್ದಾಗ ಸಿಬಿಐಗೆ ಬ್ಲಾಂಕೆಟ್ ಪರ್ಮಿಷನ್ ಇತ್ತು. ಅಂದ್ರೆ ರಾಜ್ಯ ಸರ್ಕಾರದ ಅನುಮತಿ ಇಲ್ದಲೇನೆ ಸಿಬಿಐ ಎಂಕ್ವೈರಿಗೆ ಮಾಡುವಂತಹ ಅವಕಾಶಗಳು ಇದ್ವು. ಆದ್ರೆ ಅದಕ್ಕಿಂತ ಮೊದಲು ಸಿಬಿಐ ಎಂಕ್ವೈರಿಯನ್ನ ಕೇಂದ್ರ ಸರ್ಕಾರ ಮಾಡಬೇಕಾದ್ರೆ ರಾಜ್ಯದ ಒಪ್ಪಿಗೆ ಪಡಿಬೇಕಿತ್ತು, ರಾಜ್ಯ ಸಚಿವ ಸಂಪುಟದ ಒಪ್ಪಿಗೆ ಪಡಿಬೇಕಿತ್ತು. ಸರ್ಕಾರ ಒಪ್ಪಿದರೆ ಮಾತ್ರ ಸಿಬಿಐ ತನಿಖೆ ಸಾಧ್ಯ ಇತ್ತು. ರಾಜ್ಯಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಒಪ್ಪಬೇಕಿತ್ತು. ಆದ್ರೆ ಈಗ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಸಭೆ ಇದೀಗ ಮತ್ತೆ ಅದನ್ನ ಜಾರಿಗೆ ತಂದಿದೆ. ಅಂದ್ರೆ ಬ್ಲಾಂಕೆಟ್ ಆಗಿ, ಸಾರಾಸಟ್ಟಾಗಿ ಕೇಂದ್ರ ಸರ್ಕಾರ ರಾಜ್ಯದ ಅನುಮತಿ ಇಲ್ಲದೆ, ರಾಜ್ಯ ಸಚಿವ ಸಂಪುಟದ ಅನುಮತಿ ಇಲ್ಲದೆ ಬ್ಲಾಂಕೆಟ್ ಆಗಿ ಸಿಬಿಐ ತನಿಖೆಗೆ ಆದೇಶ ಕೊಡುವಂತಿಲ್ಲ. ಕೇಂದ್ರ ಸರ್ಕಾರ ಸಿಬಿಐ ತನಿಖೆಗೆ ಆದೇಶ ಕೊಡಬೇಕು ಅಂದ್ರೆ ರಾಜ್ಯದ ಅನುಮತಿಯನ್ನ ಪಡ್ಕೋಬೇಕು. ಇಷ್ಟರ ಮಟ್ಟಿಗೆ ಕೇಂದ್ರದ ಒಂದು ಪ್ರಯತ್ನ, ಸಿಬಿಐ ತನಿಖೆ ನಡೆಸುವಂತಹ BJP ಯತ್ನಕ್ಕೆ ರಾಜ್ಯ ಸರ್ಕಾರ ಅಡ್ಡಿಯನ್ನ ಉಂಟು ಮಾಡ್ತದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಪ್ರಕರಣವನ್ನ ರಾಜ್ಯದ ವ್ಯಾಪ್ತಿಯಿಂದ ಹೊರಗೆ ತಂದು ಸೆಂಟ್ರಲ್ ಏಜೆನ್ಸಿಗಳ ಮೂಲಕ ತನಿಖೆಯನ್ನ ನಡೆಸಿ ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ಮುಗಿಸುವ ಯತ್ನ ನಡೆದಿದೆ ಅಂತ Congress ಸರ್ಕಾರ ಭಾವಿಸಿರೋದ್ರಿಂದ ಈ ತೀರ್ಮಾನಕ್ಕೆ ಬಂದಿದೆ. ನಮಗೆ ಮೇಲ್ನೋಟಕ್ಕೆ ಹೈಕೋರ್ಟ್ ಅಲ್ಲಿ ಸಮರ, ಹೈಕೋರ್ಟ್ ಆದೇಶ, ಇಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶ, ಲೋಕಾಯುಕ್ತ ತನಿಖೆ, ಈಗ ಆಲ್ರೆಡಿ ಹೈಕೋರ್ಟ್ನ ಆದೇಶ ಬರ್ತಿದ್ದ ಹಾಗೇನೆ ದೂರುದಾರರಾದಂತಹ ಪ್ರದೀಪ್ ಮೈಸೂರಿಗೆ ಹೋಗಿ ಅಲ್ಲಿ ಲೋಕಾಯುಕ್ತ SP ಜೊತೆ ಒಂದು ನಮ್ಮ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟು ಒಂದು ಜಟಾಪಟಿ ನಡೆದಿದೆ. ಇವತ್ತು ಮತ್ತೊಬ್ಬ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಡಕ್ ಹೋದಂತ ಸಂದರ್ಭದಲ್ಲಿ ಮೈಸೂರು ಲೋಕಾಯುಕ್ತ SP ಅವರು ಇರ್ಲಿಲ್ಲ. ಆದ್ರಿಂದ SP ಅವರು ಮಿಸ್ಸಿಂಗು ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಅವರು ಆ ಪ್ರಯತ್ನವನ್ನು ಕೂಡ ಮಾಡಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ಫೇರ್ ಇಲ್ಲ ಅಂತ ಬಿಂಬಿಸಿ ಅದನ್ನ ನ್ಯಾಯಾಲಯದ ಮುಂದೆ ಇಟ್ಟು ಸಿಬಿಐ ಎಂಕ್ವೈರಿಗೆ ಕೇಳೋದಕ್ಕೆ ಒಂದು ಗ್ರೌಂಡ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾವೆ, ಒಂದು ಗ್ರೌಂಡ್ ಕ್ರಿಯೇಟ್ ಮಾಡ್ತಿದ್ದಾವೆ. ಆದ್ರಿಂದ ಇಂತಹ ಪ್ರಯತ್ನಕ್ಕೆ ಕಡಿವಾಣ ಹಾಕೋದಕ್ಕೆ ಸಿಬಿಐ ತನಿಖೆಗೆ ಇದ್ದಂತಹ ಬ್ಲಾಂಕೆಟ್ ಪರ್ಮಿಷನ್ ಅನ್ನ ಕೇಂದ್ರ ರಾಜ್ಯ ಸರ್ಕಾರ ವಾಪಸ್ ಪಡೆದಿದೆ. ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಪ್ರಕಾರ ಸಿಬಿಐಗೆ ಎಂಕ್ವೈರಿಗೆ ರಾಜ್ಯ ಸರ್ಕಾರದ ಪರ್ಮಿಷನ್ ಅನ್ನ ತಗೋಬೇಕು ಅನ್ನುವಂತಹ ಹಳೆಯ ಪದ್ಧತಿಯನ್ನೇ ಮತ್ತೆ ರಾಜ್ಯ ಸಚಿವ ಸಂಪುಟ ಸಭೆ ಇವತ್ತು ಅಡಾಪ್ಟ್ ಅನ್ನ ಮಾಡಿಕೊಂಡಿದೆ. ಇದು ಒಟ್ಟಾರೆ ತೆರೆಯ ಹಿಂದೆ ಹೇಗೆ ಮುಖ್ಯಮಂತ್ರಿಯನ್ನ ಸಿಬಿಐ ಕುಣಿಕೆಗೆ ಸಿಕ್ಕಿಸಲು ಯತ್ನ ನಡೆದಿದೆ ಅನ್ನುವುದರ ಒಂದು ಸ್ಟೋರಿಯನ್ನ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೇವೆ. ಇದನ್ನ the post ಮೊದಲೇ ಹೇಳಿತ್ತು, ನಾವು ಇದನ್ನ ಮೊದಲೇ ಬರೆದಿದ್ವಿ. ಮುಖ್ಯಮಂತ್ರಿಯನ್ನ ಸಿಬಿಐ ಕುಣಿಕೆಗೆ ಈ ಪ್ರಕರಣದಲ್ಲಿ ಸಿಲುಕಿಸುವಂತಹ ಯತ್ನ ನಡೆದಿದೆ ಅನ್ನೋದನ್ನ ನಾವು ಮೊದಲೇ ಬ್ರೇಕ್ ಮಾಡಿದ್ವಿ. The post ಇದನ್ನ ಮೊದಲೇ ಬ್ರೇಕ್ ಮಾಡಿತ್ತು ಅನ್ನೋ ಮಾಹಿತಿಯನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.